ಸ್ಕ್ರೀನ್ ಮೇಲೆ ದೆವ್ವ ಥರ ಆಡುವಾಗ ನಾನು ತುಂಬಾ ಎಂಜಾಯ್ ಮಾಡ್ಬಿಟ್ಟು ಮಾಡಿದ್ದೀನಿ, ನಿಜ ಹೇಳ್ತಾ ಇದ್ದೀನಿ. ಅಂಡ್ ನಮ್ಮೆಲ್ರಿಗೂ ಆಸ್ ಅನ್ ಆರ್ಟಿಸ್ಟ್ ನಮ್ಗೊಂದು ಇರುತ್ತಲ್ವಾ, ರೊಮ್ಯಾನ್ಸ್ ಅಲ್ಲೂ ಕಾಣಿಸ್ಕೊಳ್ಬೇಕು, ಆಕ್ಷನ್ ಅಲ್ಲಿ ಮತ್ತು ಬೇರೆ ಬೇರೆ ಜಾನ್ರ ಅಲ್ಲಿ. ಸೊ ಹಾರರ್ ಅಲ್ಲಿ ನಾನೊಂದು ದೆವ್ವ ಕಾಣಿಸ್ಕೊಳ್ಬೇಕು ಅಂತ ಒಂದು ಆಸೆ ಇತ್ತು, ಆಮ್, ಅದು ಫುಲ್ಫಿಲ್ ಆಗಿದೆ. ಶೂಟಿಂಗ್ ಟೈಮಲ್ಲಿ ನನಗೆ ಎಷ್ಟು ಎಂಜಾಯ್ಮೆಂಟ್ ಅಂದ್ರೆ ನಾನು ನನ್ನಿಂದ ತುಂಬಾ ಎನರ್ಜಿ ಹೋಯ್ತು ಅದರಲ್ಲಿ. ನಾನು ನಿಜ ಹೇಳ್ತೀನಿ, ಕೈಗೆಲ್ಲ ಪೆಟ್ಟಾಗಿತ್ತು, ಕಣ್ ಪೆಟ್ಟಾಗಿತ್ತು, ಆಮೇಲೆ ಎನರ್ಜಿನೇ ಇಲ್ಲ ನನಗೆ ನೆಕ್ಸ್ಟ್ ದಿನ. ಬಟ್ ನನ್ನ ಸ್ಪಿರಿಟ್ ಇದೆಯಲ್ಲ, I was like, ನನ್ಗೆ ಇವತ್ತಿಗೂ ನೆನಪಿದೆ, ನಾನು ಫಸ್ಟ್ ಶಾಟ್ ಆಸ್ ಅ ದೆವ್ವ ಕೊಟ್ಟಾಗ ನವನೀತ್ ಅವ್ರಲ್ಲಿ ಮೇಲೆಲ್ಲೋ ಮಾನಿಟರ್ ಹತ್ರ ಕೂತಿದ್ರು. I think Sharan sir remembers. He came down and ಎಲ್ಲರೂ ಕ್ಲಾಪ್ ಮಾಡ್ತಾ ಇದ್ರು, ಎಲ್ಲರೂ ಹಗ್ ಮಾಡಿದ್ರು ನನಗೆ. ನನಗೆ ಎಷ್ಟು ಖುಷಿ ಅಂದ್ರೆ, ಓಕೆ ನಾನೇನೋ ಕರೆಕ್ಟಾಗಿ ಮಾಡ್ತಾ ಇದ್ದೀನಿ, ಈ ಸಿನಿಮಾಗೇನೋ ನನ್ನ ಕಡೆಯಿಂದ ಒಂದು ವ್ಯಾಲ್ಯೂ ಆ್ಯಡ್ ಆಗಬಹುದು ಅಂತ ನನ್ಗೆ ಅವತ್ತು ಅನ್ಸಿತ್ತು. ಆ್ಯಂಡ್ ಸ್ಕ್ರೀನಲ್ಲಂತೂ ನೋಡಿದಾಗ I have to thank Navneet, Tarun Shivappa and Tarun Sudhir. ಯಾಕೆಂದ್ರೆ ಇಂಥ ರೋಲ್ ಸಿಗೋದು ತುಂಬಾ ಕಷ್ಟ. ಆಸ್ ಆರ್ಟಿಸ್ಟ್ ನಾವು ತುಂಬಾ ವೇಟ್ ಮಾಡ್ತಾ ಇರ್ತೀವಿ, ಅಂದ್ರೆ ಒಳ್ಳೆ ರೋಲ್ ಬರ್ಲಿ, ಆ ಥರ ಒಂದು ಏನೋ ನಾವ್ ಏನು ಅಂತ ತೋರ್ಸ್ಕೊಳಕ್ ಒಂದು ರೋಲ್ ಬರ್ಲಿ ಅಂತ. ಅದ್ ನಮ್ಮ ಒಂದು ಮನ್ಸಲ್ಲಿರೋ ಒಂದು ಸ್ಟ್ರಗಲ್ ಇದೆಯಲ್ಲ ಆಸ್ ಅನ್ ಆರ್ಟಿಸ್ಟು, ನನ್ನನ್ನ ಅದು ಸ್ಕ್ರೀನಲ್ಲಿ ನೋಡಿದಾಗ ನಂಗೆ ತುಂಬಾ ಖುಷಿ ಆಯ್ತು. Thank you Manju sir for asking. ತುಂಬಾ ಎಂಜಾಯ್ ಮಾಡಿದೆ ನಾನಂತೂ.
ಶರಣ್ ಸರ್, ಅಗೇನ್ ಇಲ್ಲ ಇಲ್ಲೇ ಇದೆ ಸರ್. ತರುಣ್ ಟಾಕೀಸ್ ಜೊತೆಲಿ ನಿಮ್ದು ಎರಡನೇ ಚಿತ್ರ, ಎರಡು ಕೂಡ ಒಂದಕ್ಕಿಂತ ಒಂದು ಹಿಟ್ ಸಿನಿಮಾ. ಮೂರನೇ ಕಾಂಬಿನೇಷನ್ ಕಾಂಬಿನೇಷನ್ ಯಾವಾಗ ನೋಡ್ಬೋದು? ಮೊದಲನೇ ಪ್ರಶ್ನೆ ಆದ್ರೆ, ಎರಡನೇ ಪ್ರಶ್ನೆ, ಒಂದು ಸಿನಿಮಾದ ಸಕ್ಸಸ್ ಒಬ್ಬ ಹೀರೋ ಕರಿಯರ್ನಲ್ಲಿ ತುಂಬಾ ಬೂಸ್ಟ್ ಅಪ್ ಮಾಡುತ್ತೆ. ಸೊ ಆ ಬೂಸ್ಟ್ ಅಪ್ ಈ ಚಿತ್ರದ ಮೂಲಕ ನಿಮ್ಗೆ ಯಾವ ತರ ಸಿಕ್ಕಿದೆ? ಜೊತೆನಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಚಿತ್ರಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು?
ಫಸ್ಟ್ ಹೇಳ್ತೀನಿ ನಾನು, ಆ, ನನಗೆ ಅಂತಲ್ಲ, ಅಂದರೆ ನಾಯಕ ನಟನಿಗೆ ಅಂತಲೇ ಅಲ್ಲ, ಪ್ರತಿಯೊಬ್ಬರು ಕಲಾವಿದರಿಗೂ ಪ್ರತಿಯೊಬ್ಬ ಟೆಕ್ನಿಷಿಯನ್ಗೂ ಕೂಡ ಸಕ್ಸಸ್ ಅನ್ನುವಂಥದ್ದು ಇಂಪಾರ್ಟೆಂಟು ಮತ್ತು ಇನ್ನೆವಿಟಬಲ್, ಭಾಳ ಅನಿವಾರ್ಯನೂ ಹೌದು ಸರ್. ನಮಗೆ ಹೆಂಗಿರುತ್ತೆ ಅಂತಂದರೆ, ಎಂಥ ಬ್ರೀದರ್ ಅಂತಂದರೆ, ದೇವ್ರ ದೇವ್ರಿಗೆಲ್ಲ ನಾವು ನಾನು ನೆನೆಸ್ಕೊಳ್ತಾ ಇರೋದು ಏನಕ್ಕೆ ಅಂತಂತಂದರೆ, ಸಕ್ಸಸ್ ಅನ್ನುವಂಥದ್ದು ಎಷ್ಟು ಆ, ಅಮೂಲ್ಯವಾದಂಥದ್ದು ಅನ್ನೋದಕ್ಕೆ. ಆ, ಯಾಕಂದರೆ ನಂದು ನನ್ನ ಗ್ರಾಫನು ಹಿಂಗೆ ಹಿಂಗೆ ಏನಿಲ್ಲ, ಹಿಂಗೆ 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 ಆಗಿರುವಂಥದ್ದು. ಹಂಗೆ ಬಂದಾಗ ಒಂದು ಭಗವಂತ ಏನೋ ಆ ಥರದ್ದು ಒಂದು ಟೀಮಿನ ಮುಖಾಂತರ ಕೊಡ್ತಾನೆ ಗೊತ್ತಾ, ಅದಕ್ಕೆ ಚಿರಋಣಿ. ಆಮೇಲೆ ಇನ್ನೊಂದು, ನನಗೆ ಈ ಸಿನಿಮಾದ ಸಕ್ಸಸ್ ಇನ್ನೂ ಜಾಸ್ತಿ ಇಂಪಾರ್ಟೆಂಟ್ ಏನಕ್ಕೆ ಅಂತ ಹೇಳ್ತೀನಿ. ಇದು ಬೇರೆ ಏನೋ ಟ್ರೈ ಮಾಡಿದ್ದೀನಿ ನಾನಿಲ್ಲಿ. ಇದು ನನ್ನ ರೆಗ್ಯುಲರ್ ಫಾರ್ಮ್ಯಾಟಿನ ಕ್ಯಾರೆಕ್ಟರ್ ಅಲ್ಲ, ರೆಗ್ಯುಲರ್ ಫಾರ್ಮ್ಯಾಟಿನ ಸಿನಿಮಾ ಅಲ್ಲ, ಹಳೆ ಶರಣ್ ಅಲ್ಲ ಇದು. ಈ ಥರದ ಸಿನಿಮಾಗಳು ಚೆನ್ನಾಗಾದಾಗ ನನಗೆ ಒಂದಿಷ್ಟು ಬೇರೆ ಬೇರೆ ಥರದ ಪಾತ್ರಗಳು ಮಾಡುವಂಥ ಬಾಗಿಲುಗಳು ಓಪನ್ ಆಗುತ್ತೆ. ಇಲ್ಲ ಅಂದರೆ ಸ್ಟ್ರಕ್ಕು, ಯಾವುದೋ ಒಂದೇ ಒಂದೇ ಒಂದು ಇದಕ್ಕೆ ನಾವು ಫಿಕ್ಸ್ ಆಗಬೇಕಾಗುತ್ತೆ. ಫಿಕ್ಸ್ ಆದರೆ ನನಗೇನು ತಪ್ಪಿಲ್ಲ, ನಾನೇನೆ ನೋಡ್ತಾ ಇದ್ದೀನಲ್ಲ, ಇವತ್ತು ಆಡಿಯನ್ಸಿನ ಸಿನಿಮಾ ನೋಡುವ ವೈಖರಿ ಇದೆ ಗೊತ್ತಾ, ಅವರೇನೆ ಬೇರೆ ಬೇರೆ ಥರ ಸಿನಿಮಾಗಳನ್ನ ಕೇಳ್ತಾ ಇದ್ದಾರೆ. ಸೊ ನಾನೇ ಒಂದು ಯಾವುದೋ ಒಂದು ರೆಗ್ಯುಲರ್ ಫಾರ್ಮೆಟಿನ ಸಿನಿಮಾನ ಅನೌನ್ಸ್ ಮಾಡಿದೆ, ಫಸ್ಟ್ ಎರಡು ಕಮೆಂಟ್ ಬೀಳುತ್ತೆ, ಗುರು ಇದನ್ನ ಬಿಟ್ಟು ಹೊರಗಡೆ ಬರಲ್ವಾ ಗುರು ನೀನು ಅಂತ. ಆಯ್ತಾ? ಇದು ಹೆಂಗ್ ಬರುತ್ತೆ ಗೊತ್ತಾ ಸರ್, ಎಷ್ಟು ಚಾಲೆಂಜಿಂಗ್ ಅಂದ್ರೆ ಸಿನಿಮಾನ ನಾನು ಆಯ್ಕೆ ಮಾಡ್ಕೋಬೇಕಾದ್ರೆ, ಯಾಕಂದ್ರೆ ನನ್ನ ಒಂದು ಜರ್ನಿ ಒಂದು ಥರದಲ್ಲಿ ವ- ಬಹಳಷ್ಟು ವರ್ಷಗಳು ಕಳೆದಿದ್ದೀನಿ, ನೂರು ಸಿನಿಮಾಗಳು ಮಾಡಿದ್ದೀನಿ ಒಂದೇ ವೈಖರಿಯಲ್ಲಿ. ಅದನ್ನ ಚೇಂಜ್ ಮಾಡುವಂಥದ್ದು ಇದೆಯಲ್ಲ, ಅದು ಬರೀ ನನ್ನ ಆಸೆ ಆಗಿರಬಾರ್ದು, ಜನಗಳ ಅಪೇಕ್ಷೆನೂ ಆಗಿರಬೇಕು. ಜನಗಳ ಅಪೇಕ್ಷೆ ಯಾವಾಗ ಆಗುತ್ತೆ ಅಂತಂದ್ರೆ, ಈ ಥರದ್ದು ನಾನೇನೋ ಕೊಟ್ಟಾಗ, ನಾನು ಈ ಥರದ್ದು ಏನೋ ಕೊಡಬೇಕು ಅಂತಂತಂದ್ರೆ ಈ ಥರದ್ದೊಬ್ಬರು ನಿರ್ಮಾಪಕರು ನಾನು ಇದೀನಿ ಅಂತ ಅನ್ನುವಂಥದ್ದು, ಸರ್ ಶರಣ್ ಹೊಸದಾಗಿ ಏನೋ ಟ್ರೈ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾನು ಇದೀನಿ ಅಂತ ಅನ್ನುವಂಥದ್ದು ಇದೆ. ಈ ಸಿನಿಮಾ ಪ್ಲಾಟನ್ನ ಒಪ್ಕೋಬೇಕಾದ್ರೆ ನಾವು ನನಗೆ ಬೇರೆ ಥರ ಇತ್ತು ಅಂತ ಗೊತ್ತಾಗಿತ್ತು. ಫಸ್ಟ್ ಕೇಳಿದ ಕ್ವಶನ್ನೇ ನಮಗೆ ಓಕೆ, ನಿರ್ಮಾಪಕರೇ ನಿಮ್ಗೆ ಓಕೆನಾ ಅಂದ್ವಿ. ಸರ್ ಇದು ಗುರು ಶಿಷ್ಯರು ಹಿಂದೆ ಆಗಿದ್ದಿದ್ರೆ ನನಗೆ ಗೊತ್ತಿಲ್ಲ ಸರ್, ಆಫ್ಟರ್ ಗುರು ಶಿಷ್ಯರು ನಿಮ್ಮನ್ನ ಈ ಥರ ತಗೊಂತಾ ಇದ್ದಾರೆ, ನನಗೆ ನನಗೆ ಓಕೆ ಸರ್, ನಾನು ತುಂಬ ಹ್ಯಾಪಿ, ಖಂಡಿತವಾಗ್ಲೂ ಈ ಜನ ಚೆನ್ನಾಗಿ ತಗೊಳ್ತಾರೆ ಸರ್ ಇದನ್ನ ಅಂತ. ಫಸ್ಟು ಸಿನಿಮಾ ಆಗೋಕ್ಕಿಂತ ಮುಂಚೆನೇ ಈ ಥರದೊಂದು ಭವಿಷ್ಯ ಇವರು ನೋಡಿದ್ದು. ಈ ಥರದೊಬ್ರು ಬೇಕಾಗುತ್ತೆ ನಮಗೆ, ಈ ಥರದೊಬ್ರು ನಿರ್ದೇಶಕರು, ಈ ಥರದೊಬ್ಬರು ನಿರ್ಮಾಪಕರು ಬೇಕಾದಾಗ ಈ ಥರದ್ದು ನ- ಶರಣ್ ಬೇರೆ ನೋಡಿ. ನಾನು ಆ್ಯಕ್ಚುಲಿ ಒಂದೊಂದು ನೀವು ಒಂದೊಂದು ಸ್ಟಿಲ್ಲು ನೋಡಿದ್ರೆ ನಾನು ಅಲ್ವೇ ಅಲ್ಲ ಹಿಂದಿನ ಸಿನಿಮಾದಲ್ಲಿ ಇದೆಷ್ಟು ಅಮೂಲ್ಯ ಆಗುತ್ತೆ ಅಂತಂದ್ರೆ, ಆ, ನನಗೆ ಆ, ಮತ್ತೆ ಇನ್ ಮುಂದೆ ನನ್ನನ್ನು ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತಿರುವಂಥ ರೈಟರ್ಸ್ ಇದಾರಲ್ಲ, ನಿರ್ದೇಶಕರಿದಾರಲ್ಲ, ಶರಣ್ ಇದಕ್ಕೆ ಸೂಟ್ ಆಗ್ತಾರೆ ಅಂತ ಅನ್ನುವಂಥದ್ದು. ಎಸ್, ಇನ್ನೊಂದು ಏನೋ ಒಂದಿಷ್ಟು ಥರದ ಪಾತ್ರಗಳು ಮಾಡಬೇಕು ಅಂತ ನನಗೂ ಆಸೆ ಇದೆ. ಇದು ನಾನಾಗೆ ಹುಡ್ಕೊಂಡು ಹೋಗಿದ್ದಲ್ಲ, ನನಗೆ ನನ್ನ ಹುಡ್ಕೊಂಡು ಬಂದಂಥದ್ದು ಇದು. ಅವಾಗ ಚಕ್ ಅಂತ ಹಿಂಗೆ ತಗೊಂಡಾಗ ಇಂಥ ಸಿನಿಮಾ ಗೆಲುವು ಬಹಳ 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 ಇಂಪಾರ್ಟೆಂಟ್ ಆಗುತ್ತೆ ಸರ್. ಸೊ ಇವತ್ತು ಅದಾಗಿದೆ ಅಂತ ಅನ್ನೋದಾದ್ರೆ ಶರಣ್ಗೆ ಬರೀ ಸಕ್ಸಸ್ ಅಲ್ಲ ಇದು, ಆ, ಏನಂತ ಹೇಳಿ ಒಂದು ಹತ್ತು ಪಟ್ಟು ಸಕ್ಸಸ್ಸಿನ ಖುಷಿ ನನಗಿರುವಂಥದ್ದು.
ಲೋನಿ ಸರ್, ಅರುಣ್ ಅಂತ ಪ್ರತಿಧ್ವನಿಯಿಂದ. ಹಾಂ
ಹಾಂ, ಎಲ್ಲೈತೆ ಗುರು? ಎದ್ದೇಳು ಗುರು.
ಸರ್, ಈಗ ಎರಡನೇ ವಾರ ಮುನ್ನುಗ್ತಿದೆ ಚಿತ್ರ ಭರಪೂರವಾಗಿ, ತುಂಬ ಸಕ್ಸಸ್ ಆಗಿದೆ. Thank you ಎಲ್ಲರೂ ಹೋಲ್ ಟೀಮ್ಗೆ. ಸರ್, ಒನ್ ವೀಕ್ ಲಾಸ್ಟ್ ವೀಕಲ್ಲಿ ಇದ್ದಿದ್ದು ಚೇಂಬರ್, ಈ ವೀಕಲ್ಲಿ ಹೇಗೆ ಸಪೋರ್ಟ್ ಮಾಡಿದ್ದಾರೆ ಸರ್, ಏನು ಮಾಡಿದ್ರು?
ಅದು ತರುಣ್ ಸರ್ ಹೇಳ್ತಾರೆ. ಬಟ್ ಏನಂತಂದ್ರೆ ಒಂದು ಶೋಸ್ಗಳು ಲಾಸ್ಟ್ ವೀಕ್ ಇಂತ ಇನ್ಕ್ರೀಸ್ ಆಗಿದೆ, ಅದೊಂದು ತುಂಬಾ ಖುಷಿಯಾದ ವಿಷಯ ನಮ್ಗೆ. ಸೊ ಅದ್ರ ಬಗ್ಗೆ ಚೇಂಬರ್ ಅವ್ರದ್ದು ನೀವು.
ಸರ್, ಚೇಂಬರು ಅವರ ಒಂದು ಸರ್ಕಲ್ ಏನಿದೆ ಆ ಇದರಲ್ಲಿ ಏನು ಸಪೋರ್ಟ್ ಮಾಡ್ಬೋದು ಅದು ಮಾಡಿದ್ದಾರೆ ಸರ್. ಏನು ಮಾಡಿಲ್ಲ ಅಂತ ಹೇಳೋ ಥರ ಏನಿಲ್ಲ. ಯಾಕಂದ್ರೆ ಅವರು ಸರ್ ಈಗ ಚೇಂಬರ್ ಇರೋರು ಆಗ್ಬೋದು, ಎಲ್ಲ ಹಿಂದೆ ಹೋರಾಟಗಳು ಮಾಡ್ಕೊಂಡೆ ಬಂದಿರೋರು. ಥಿಯೇಟರ್ ನುಗ್ಗಿದ್ದಾರೆ, ಪರಭಾಷೆ ಚಿತ್ರ ಹಾಕಿದಾಗ ಗ್ಲಾಸ್ ಹೊಡೆದಿದ್ದಾರೆ, ಗಲಾಟೆಗಳು ಮಾಡಿದ್ದಾರೆ, ಸ್ಟೇಷನ್ಗೆ ಹೋಗಿದ್ದಾರೆ, ಈ ಥರ ಎಲ್ಲ ಮಾಡಿದವರು. ಬಟ್ ಇವೆಲ್ಲವೂ ನಡೀತಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಿ ಸಿ ಐ ಅನ್ನೋ ಆಕ್ಟ್ ಇರೋದ್ರಿಂದ ಅವ್ರ ಕೈಯಲ್ಲಿ ಏನಿಲ್ಲ. ಅವ್ರು ಹೋದ್ರೆ ಈಗಲೂ ಗಣೇಶ್ ಅವ್ರ ಮೇಲೆ, ಕೆ ಮಂಜು ಅವ್ರ ಮೇಲೆ ಒಂದೂವರೆ ಕೋಟಿ ರೂಪಾಯಿ ಕೇಸ್ ಹಾಕಿದ್ದಾರೆ, ಒಂದೂವರೆ ಕೋಟಿ ರೂಪಾಯಿ ಕಟ್ಕೊಡ್ಬೇಕು. ಇನ್ನೂ ಅದು ಕೇಸ್ ನಡೀತಾ ಇದೆ ಡೆಲ್ಲಿ, ಡೆಲ್ಲಿಗೆ ಹೋಗ್ಬೇಕು ಬರಬೇಕು ಈ ಥರ ಇದೆ. ಆಗಿದ್ರಿಂದ ಅವ್ರಿಗೆ ಒಂದು ಲಿಮಿಟೇಷನ್ಸ್ ಅಲ್ಲಿ ಪರ್ಸನಲ್ ಆಗಿ ಏನು ಮಾತಾಡ್ಬೋದು, ಚೇಂಬರ್ ಕೂತ್ಕೊಂಡು ಸಾಕಷ್ಟು ಥಿಯೇಟರ್ಗಳಿಗೆ ಮಾತಾಡಿ, ಆ, ಅಂದ್ರೆ ಎರಡೆರಡು ದಿವಸಕ್ಕೆ ಒಂದೊಂದು ಆ, ತಮಿಳು ಸಾರಿ ತೆಲುಗು ಸಿನಿಮಾಗಳು ಬರ್ತಿತ್ತು, ಅದು ತುಂಬಾ ಎಫೆಕ್ಟ್ ಆಯಿತು. ಓಕೆ, ಶುಕ್ರವಾರ ಕಮ್ಮಿ ಒಂದೇ ಥಿಯೇಟ್ರು, ಓಕೆ ಅದು ಸಿನಿಮಾ ಚೆನ್ನಾಗಿಲ್ಲ ಅಂದಾಗ ಒಂದಷ್ಟು ಸೆಂಟರ್ಸ್ ಕೊಟ್ಟರು. ಎರಡನೇ ದಿವಸಕ್ಕಿಲ್ಲ, ಸೇಮ್ ಅದೇ ಮಂಗಳವಾರ ಆದಮೇಲೆ ಯಾರೂ ಇದು ಮಾಡಲಿಲ್ಲ, ಶೋಸ್ ಜಾಸ್ತಿ ಮಾಡ್ತಾನೆ ಹೋದ್ರು, ಶೋಸು ಜಾಸ್ತಿ ಆಯಿತು. ಎಲ್ಲದಕ್ಕಿಂತ ಖುಷಿ, ಆ, ಈ ವಾರ ನಮಗೆ ಮಾಲ್ಸಲ್ಲಿ ಬೆಸ್ಟ್ ಶೋಸು ಬೆಸ್ಟ್ ಟೈಮಿಂಗ್ಸ್ ಹಾಕಿ, ಇನ್ಕ್ಲೂಡಿಂಗ್ ಗೋಲ್ಡ್ ಕ್ಲಾಸು ಈ ಥರ ಎಲ್ಲ ದೊಡ್ಡ ದೊಡ್ಡ ಸೆಂಟರ್ಸಲ್ಲಿ ಎಲ್ಲ ಹಾಕ್ಕೊಟ್ಟಿದ್ದಾರೆ. ಆ, ಮತ್ತೆ ಆಲ್ಮೋಸ್ಟ್ ಒಂದು ಮೂವತ್ತು ಮೂವತ್ತೆರಡು ಸೆಂಟರ್ಸ್ ಓಪನ್ ಆಗಿದೆ ಈ ವಾರ ಹೊಸದಾಗಿ. ಸೊ ಖುಷಿ ಆಗ್ತಾ ಇದೆ.
ಸರ್, ಇನ್ನೊಂದು ಪ್ರಶ್ನೆ, ನಿಮ್ಮ ಸೆಟ್ಟಿಗೆ ದರ್ಶನ್ ಸರ್ ವಿಸಿಟ್ ಮಾಡಿದ್ರು, ಅವ್ರಿಗೆ ಏನಾರ ಸಿನಿಮಾ ತೋರ್ಸೋದಕ್ಕೆ ಏನಾದ್ರು ಟ್ರೈ ಮಾಡಿದ್ದೀರಾ ಸರ್? ಏನಾರು ಹೇಳಿದ್ದೀರಾ ಸಿನಿಮಾದ ಬಗ್ಗೆ?
ಇಲ್ಲ ಸರ್, ಸದ್ಯಕ್ಕೆ ಅವ್ರ ಪಾಪ ಅವ್ರಿಗೆ ಇನ್ನೂ ಬೆನ್ನೋವು, ಕಾಲಿಂದು ಆಪರೇಷನ್ ಎಲ್ಲ ಆಗಬೇಕು, ಆ ಇದ್ರಲ್ಲಿದ್ದಾರೆ. ಫಸ್ಟ್ ಅವರು ಚೇತರಿಸ್ಕೊಂಡ್ಲಿ ಸರ್, ಚೇತರಿಸ್ಕೊಂಡು ನಾರ್ಮಲ್ ಆಗಲಿ, ಅವ್ರ ಫ್ಯಾಮಿಲಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಆರೋಗ್ಯ ಎಲ್ಲ ಸರಿ ಹೋಗಿ ಆ, ಇದಾಗಲಿ ಸರ್. ಎಲ್ಲಿದ್ರು ಅವ್ರು ನಮ್ಗೆ ಒಳ್ಳೇದೇ ಬಯಸ್ತಾರೆ, ಖುಷಿ ಪಡ್ತಾರೆ. ಯಾಕಂದ್ರೆ ಬಿಫೋರೇನೆ ಅವ್ರು ತುಂಬಾ ಖುಷಿ ಪಡ್ತಿದ್ರು, ಚೆನ್ನಾಗಾಗ್ಲಿ ಸಿನಿಮಾ, ಚೆನ್ನಾಗಿ ಆಗ್ಬೇಕು ಅಂತಾನೆ ಹೇಳ್ತಾ ಇದ್ರು. ಸೊ ಆ ಪ್ರಯತ್ನ ಏನು ಮಾಡಲಿಲ್ಲ ಸರ್ ನಾವು.
ನವನೀತ್ ಸರ್, ಸೊ ಕಾಮೆಂಟ್ಸ್ ಅಲ್ಲಿ ಬಂದಂತಹ ಪ್ರಶ್ನೆ ಇದು, ನವನೀತ್ ಸರ್ ಬರೀ ಹಾರರ್ ಸಿನಿಮಾನೇ ಮಾಡೋದಾ ಅಂತ.
ಓಕೆ ಸರ್.
ಏನಕ್ಕಂದ್ರೆ ಲಾಸ್ಟ್ ಟೂ ಸಿನಿಮಾಗಳು ಹಾರರ್, ಈಗ ನೆಕ್ಸ್ಟ್ ಅನೌನ್ಸ್ ಮಾಡಿರೋದು ಸಹ ಇನ್ನು ಎರಡೂ ಸಹ ಹಾರರ್, ಅಂದ್ರೆ ಕರ್ವಾ ಟು, ಛೂಮಂತರ್ ಟು.
ಹೌದು. ಹಾಂ, ಓಕೆ.
ಸೊ ಅವ್ರು ಅದಕ್ಕೆ ಫಿಕ್ಸ್ ಆಗ್ತಿದಾರಾ, ಏನಕ್ಕೆ ಈ ಒಂದು ಲೈನ್ ನ ಒಂದೇ ಲೈನ್ ಅಲ್ಲಿ ಹೋಗ್ತಾ ಇದಾರೆ ಅಂತ?
ಹಾಂ ಸರ್, ನನಗೆ ಮುಂಚೆ ಅಂದರೆ ಛೂಮಂತರ್ ಮಾಡೋಕ್ಕಿಂತ ಮುಂಚೆ ನಾನು ಬೇರೆ ಜಾನರ್ ಟ್ರೈ ಮಾಡಬೇಕು ಅಂತ ಅಂದ್ಬಿಟ್ಟು ತುಂಬ ಪ್ರಯತ್ನ ಪಟ್ಟಿದ್ದೆ. ಬಟ್ ಶರಣ್ ಸರ್ ಈ ಥರ ಒಂದು ಹಾರರ್ ಕತೆ ಹುಡುಕ್ತಾ ಇರ್ಬೇಕಾದ್ರೆ ನಮ್ಮ ಹತ್ರ ಒಂದು ಕತೆ ರೆಡಿ ಇತ್ತು. ಶರಣ್ ಸರ್ಗೆ ಹೆಂಗ್ ಬೇಕೋ ನಾವು ಡೆವಲಪ್ ಮಾಡ್ಕೊಂಡು ಮಾಡಿದ್ವಿ. ಬಟ್ ಜನ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದಾರೆ, ಒಂದು ಹಾರರ್ ಸಿನಿಮಾ ತುಂಬಾ ಬರೋದು ಕಮ್ಮಿ, ಸೊ ಈ ಥ್ರಿಲ್ಲರ್ ಜಾನರ್ ಟ್ವಿಸ್ಟ್ ಟರ್ನ್ಸ್ ಇಟ್ಕೊಂಡಿರೋ ಸಿನಿಮಾ ಬರೋದು ಕಮ್ಮಿ, ಅದು ಇಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ ಅಂದ್ರೆ ಖಂಡಿತ ನಾನು ನಾಲ್ಕು ಹಾರರ್ ಸಿನಿಮಾ ಮಾಡಿದ್ರೆ ಒಂದು ರೆಗ್ಯುಲರ್ ಸಿನಿಮಾ ಮಾಡಬೇಕು ಅಂತ ಮುಂದೆ ಡಿಸೈಡ್ ಮಾಡಿದ್ದೀನಿ ಸರ್.
ನಾಲ್ಕು ಸಿನಿಮಾ ಆದ್ಮೇಲೆ ನೆಕ್ಸ್ಟ್ ರೆಗ್ಯುಲರ್ ಸಿನಿಮಾ ಮಾಡ್ತೀರಾ?
ಹಾ, ಅಂದ್ರೆ ಆ, ನನ್ನ ಬೇರೆ ಜಾನರ್ಸ್ಗಳ ಕಥೆಗಳು ತುಂಬಾ ಇದೆ ನನ್ನ ಹತ್ರ. ಬಟ್ ನನ್ನ ಫಸ್ಟ್ ಪ್ರಿಫರೆನ್ಸ್ ಇವಾಗ ಆಫ್ಟರ್ ಛೂಮಂತರ್ ಸಕ್ಸಸ್ ನನಗೆ ಜನ ತುಂಬಾ ಪ್ರೀತಿ ತೋರಿಸ್ತಾ ಇದ್ದಾರೆ, ಹಾಗಾಗಿ ಹಾರರ್ನು ಕಂಟಿನ್ಯೂ ಮಾಡ್ತೀನಿ. ಬಟ್ ನನ್ನ ಮೋಸ್ಟ್ ಪ್ರಿಫರೆನ್ಸ್ ಹಾರರೇ ಇರುತ್ತೆ, ಯಾಕೆಂದ್ರೆ ಜನ ಅಷ್ಟು ಪ್ರೀತಿ ತೋರಿಸಿದ್ದಾರೆ.
ಅಂಡ್ ಮತ್ತೊಂದು ಪ್ರಶ್ನೆ, ಗುರುಕಿರಣ್ ಸರ್ನ ಒಂದು ಸೀನ್ ಯೂಸ್ ಮಾಡ್ಕೊಂಡಿದ್ದೀರಾ, ಫಸ್ಟ್ ಹಾಫ್ ಅಲ್ಲಿ ಒಂದು ಸೀನ್ ತೋರಿಸ್ತೀರಾ ರಾಜ ಅಂತ ಬೇರೆ ಅಂತ.
ಹಾ ಸರ್. ಹೌದು ಸರ್.
ಸೊ ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ರೆ, ಅಂದ್ರೆ ಗುರುಕಿರಣ್ ಸರ್ನ ಯೂಸ್ ಮಾಡ್ಕೊಂಡಿದ್ರೆ ಇನ್ನು ಬೇರೆ ಲೆವೆಲ್ ಥ್ರಿಲ್ಲಿಂಗ್ ಇರೋದಾ ಅನ್ನೋ ಒಂದು ಪ್ರಶ್ನೆ.
ಯಾ ಯಾವ್ದ್ರಲ್ಲಿ ಸರ್? ಸ್ಟಾರ್ಟಿಂಗ್ ಫಸ್ಟ್?
ಅಂದ್ರೆ ರಾಜದ್ದು ಒಂದು ತೋರಿಸ್ತಾರಲ್ಲ ಸರ್, ಅಲ್ಲಿ ಬೇರೆ ರಾಜನ್ ತೋರಿಸ್ತೀರಾ, ಬಟ್ ಎಂಡ್ ಅಲ್ಲಿ ಇದನ್ನ ಕನ್ವೆ ಮಾಡ್ತೀರಲ್ಲ, ಅದು ಅರ್ಥ ಆಗಿಲ್ಲ ಅಂತ.
ಹಾ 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 ಹೌದು ಸರ್, ಹೌದು ಹೌದು. ಹಾ, ಅರ್ಥ ಆಯ್ತಾ ಅಂತಂದ್ರೆ ಏನಂತಂದ್ರೆ ಅದು ನಾವು ಶರಣ್ ಸರ್ ಈ ಫ್ಲಾಶ್ ಬ್ಯಾಕ್ ಹೋಗೋಕ್ಕಿಂತ ಮುಂಚೆ ಶರಣ್ ಸರ್ ಕ್ಲೋಸ್ ಅಪ್ ಇಂದ ಫ್ಲಾಶ್ ಬ್ಯಾಕ್ ಓಪನ್ ಮಾಡ್ತೀವಿ. ಅದು ಶರಣ್ ಸರ್ ಇಮ್ಯಾಜಿನೇಷನ್. ಫಸ್ಟ್ ನಾವು ತೋರಿಸುವಂಥದ್ದು ಶರಣ್ ಸರ್ ಇಮ್ಯಾಜಿನೇಷನ್, ಅದಾದ್ಮೇಲೆ ರಿಯಾಲಿಟಿ ಬೇರೆ ಇರುತ್ತೆ. ಬಟ್ ಸಿನಿಮಾ ನೋಡದೇ ಇರೋರಿಗೆ ಇನ್ನೂ ಅದು ಓಪನ್ ಆಗಿ ಹೇಳಕ್ಕಾಗಲ್ಲ. ಬಟ್ ಅದು ಸಿನಿಮಾ ನೋಡಿದಾಗೆ ಅದು ಕನ್ವೆ ಆಗುತ್ತೆ ರಿಯಾಲಿಟಿ ಯಾರು. ಕೆಲ ಕೆಲವೊಂದು ಅಷ್ಟೇ, ಫಸ್ಟ್ ಹಾಫ್ನ ಏನ್ ನೋಡ್ತೀರೋ ಅದೆಲ್ಲ total Sharan sir imagination. So ಅವ್ರು ನಾವೇ ಒಂದು ಇಮ್ಯಾಜಿನೇಷನ್ ಮಾಡ್ಕೊಬೇಕು, ಅವ್ರ ಇಮ್ಯಾಜಿನೇಷನ್ ಯಾರನ್ನ ಬೇಕಾದ್ರೂ ಕಲ್ಪನೆ ಮಾಡ್ಕೊಂಬೋದಲ್ಲ. ಸೊ ಆ ಒಂದು
ಇಲ್ಲೇ ಕಣೋ ಕೊಡು, ನಾನೇ ಕಣೋ ಕೊಡು. ಏಯ್ ಕೊಡ ಇಲ್ಲಿ.
ಆ್ಯಕ್ಚುಲಿ ಎಲ್ಲರೂ ಬಿಫೋರ್ ಏನೇ ಯು ಎಸ್ ಎ ರಿಲೀಸ್ ಮಾಡ್ತಾ ಇದೀವಿ, ದುಬೈ ಇವೆಲ್ಲ ಹಾಕೋತಾರೆ.
ಏಯ್
ಬಟ್ ನನ್ನ ಸಿನಿಮಾದ ಬೇಡ ಅಂತ. ಯಾಕಂದ್ರೆ ಹಿಂದೆ ನಾವು ಸಿನಿಮಾ ಮಾಡಿದಾಗ ತುಂಬಾ
ಅಲ್ಲಿ ಎಲ್ಲಿ ಕುಡಿಲ್ ಫಸ್ಟ್.
ಗುರು ಗುರು
ಚೆನ್ನಾಗಿ ಓಪನಿಂಗ್ ಇಲ್ಲಿ ಬಂತು, ಬಟ್ ಅಲ್ಲಿ ಬರಲ್ಲ. ಯಾಕಂದ್ರೆ ಜನಕ್ಕೆ ಈಗೇನಾಗಿದೆ, ಒಳ್ಳೆ ರಿಪೋರ್ಟ್ ಎಲ್ಲ ಬಂದ ಮೇಲೆ ಚೆನ್ನಾಗಿ ನೋಡ್ತಾರೆ.
ಕೊಡು ಅಪ್ಪಾಜಿ. ಏಯ್ ಜೀವ ಜೀವ, ಇನ್ನೂ ಟೈಮ್ ಐತೆ ಕೊಡು.
ಸೊ ಇಲ್ಲಿ ಬಂದ್ರು ರಿಪೋರ್ಟು ಇದೆಲ್ಲ ನೋಡಿ ಯು ಎಸ್ ಇಂದ ಅವರೇ ಕಾಲ್ ಮಾಡಿದ್ರು. ಯಾರೋ ಒಬ್ರು ಕಾಲ್ ಮಾಡಿ, ಸರ್ ನಾವು ರಿಲೀಸ್ ಮಾಡ್ಬೇಕು ಸಿನಿಮಾ, ದಯವಿಟ್ಟು ಮಾಡ್ಕೊಡಿ, ಇಲ್ಲಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನಮ್ಗೆ, ರಿಲೀಸ್ ಮಾಡ್ಬೇಕು ಅಂತ ಇದೀವಿ ಅಂತ.
ಇಲ್ಲ ಇಲ್ಲ, ಕೊಡಿ. ಇಲ್ಲೇ ಇರೋದು. ಕೇಳು ಗುರು, ಹಂಗೆ ಕೇಳು, ಹಂಗೆ ಕೇಳು ನೀವು.
ಸೊ ರಾಜು ಬಣ್ಕರ್ ಅಂತ ಅನ್ಸುತ್ತೆ ಅವರು, ಅಲ್ಲಿ ಕನ್ನಡ ಸಂಘದ ಅಧ್ಯಕ್ಷರಾಗಿದ್ದಾರೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಆಗ್ತದೆ.
ಏ
ಸೊ ಇವತ್ತಿಂದ ಶೋಸ್ ಮೇ ಬಿ ನಾಳೆ ಒಂದೋ ಎರಡೋ ಶೋಸ್ ಒಂದು ಮಾಡ್ತಾರೆ. ಅಲ್ಲಿನ ಲೋಕಲ್ಗೆ ರೆಸ್ಪಾನ್ಸ್ ಎಲ್ಲ ತಗೊಂಡು ಕಂಟಿನ್ಯೂ ಶೋಗಳು ಪ್ಲಾನ್ ಮಾಡ್ತಾ ಇದ್ದಾರೆ. ಯು ಎಸ್ ಎ ಕಂಪ್ಲೀಟ್ ಅವರೇ ಮಾಡ್ತಾ ಇದ್ದಾರೆ. ಮತ್ತೆ U K, Canada, Australia, then apart from U S A ಬಿಟ್ಟು ಎಲ್ಲಾನು ಬೇರೆಯವ್ರು ಮಾಡ್ತಾ ಇದ್ದಾರೆ. ಅದನ್ನು ಅಷ್ಟೇ ಅವರೇ ಫೋನ್ ಮಾಡಿ, ಹಿಂದೆ ಯು ಎ ಮಾಡಿದ್ರಂತೆ, ಅಂದ್ರೆ ಸಾಕಷ್ಟು ಸಿನಿಮಾಗಳು ಮಾಡಿದ್ರು ಅದರ್ ಲ್ಯಾಂಗ್ವೇಜಸ್ ಎಲ್ಲಾನು. ಅವರೇ ಫೋನ್ ಮಾಡಿ, ಸರ್ ಕಂಪ್ಲೀಟ್ ಎಕ್ಸ್ಪೆನ್ಸಸ್ ಏನು ಬರುತ್ತೆ ನಾವೇ ಹಾಕೊಂತೀವಿ, ಬರೋ ಪ್ರಾಫಿಟ್ ಅಲ್ಲೂ ಅಷ್ಟೇ ನೀವೇನು ಬೇಕಾದ್ರೂ ಕೊಡಿ ಸರ್, ನಮ್ದು ಫಿಕ್ಸ್ ಇರುತ್ತೆ, ಅದು ಬೇಡ, ಯಾಕಂದ್ರೆ ಈ ಸಿನಿಮಾ ಅಷ್ಟು ರೀಚ್ ಆಗಿದೆ, ನಾವು ಎಲ್ಲರೂ ನೋಡಬೇಕು ಅಂತ ಇದ್ದಾರೆ ಅಂತ. ಆಫ್ಟರ್ ಕಾಂತಾರ, ಕಾಂತಾರ ತುಂಬಾ ಚೆನ್ನಾಗಿ ಹೋಗಿತ್ತಂತೆ. ಇದು ಆ ಒಂದು ರೇಂಜಲ್ಲಿ ಕೇಳ್ತಿದ್ದಾರೆ ಸರ್, ನಾವು ನೋಡಬೇಕು ನೋಡಬೇಕು ದಯವಿಟ್ಟು ಮಾಡ್ಕೊಡಿ ಅಂತ. ಸೊ ಅಲ್ಲಿಗೂ ಸೆನ್ಸರ್ ಆಗ್ತದೆ, ಲಂಡನ್, ಯು ಕೆ ಮತ್ತೆ ನ್ಯೂಜಿಲೆಂಡು, ಆಸ್ಟ್ರೇಲಿಯಾಗೆ ಸೆನ್ಸಾರ್ ಆಗಬೇಕು, ಯು ಎಸ್ ಎಗೆ ಸೆನ್ಸಾರ್ ಆಗೋ ನೆಸೆಸಿಟಿ ಇಲ್ಲ. ಸೊ ಇವತ್ತು ಸೆನ್ಸಾರ್ ಆಗ್ತಾ ಇದೆ, ನೆಕ್ಸ್ಟ್ ವೀಕ್ ಇಂದ ಎಲ್ಲ ಕಡೆನೂ ಅಲ್ಲೂ ಆಗ್ತಾ ಇದೆ.
ನಾನು ಹಂಗೆ ಕೇಳ್ತೀನಿ ಸರ್, ನಾನು ಇಲ್ಲೇ ಕೇಳ್ತೀನಿ.
ಅಂದ್ರೆ ಅವ್ರಾಗ ಅವ್ರಿಗೆ ಕೇಳಿ ಸಿನಿಮಾ ಹಾಕ್ಸ್ಕೊಂತ ಇದ್ದಾರೆ ಮಂಜು. ಡಬ್ಬಿಂಗು ತೆಲುಗುಲ್ಲಿ ಕೇಳಿದ್ದಾರೆ ಮಂಜು, ಬಟ್ ಇನ್ನೂ ಅದೇನು ಮಾತುಕತೆ, ಯಾಕಂದ್ರೆ ಆಲ್ಮೋಸ್ಟ್ ಈಗ ಟೂ ವೀಕ್ಸ್ ಆಯಿತು.
ಅದೇ ಹೇಳ್ತೀನಿ ಕೊಡು, ಅದೇ ಹೇಳ್ತೀನಿ ಕೊಡು.
ಮೇ ಬಿ ಡೌಟ್ ಅಂದರೆ ಓ ಟಿ ಟಿನಲ್ಲಿ ಡಬ್ ಮಾಡಿ ಅದು ಎಲ್ಲ ಕಡೆ ನೋಡ್ತೀವಿ, ಅದೊಂದು ದೊಡ್ಡ ಮಟ್ಟದಲ್ಲಿ ಓ ಟಿ ಟಿ ಪ್ಲಾನ್ ಮಾಡೋಣ ಅಂತ ಅನ್ಕೊಂತಾ ಇದೀವಿ. ಒಂದು ತೆಲುಗುದ ಮಾತುಕತೆ ನಡೀತಾ ಇದೆ. ಸೊ ಅವ್ರೇನಾದ್ರು ಆದ್ರೆ may be thirty first release ಮಾಡೋಣ ಅಂತ ನಡೀತಾ ಇದೆ, ತೆಲುಗು ಮಾತುಕತೆ ನಡೀತಾ ಇದೆ.
ಕರೆಕ್ಟ್ ಕರೆಕ್ಟ್ ಮೊದಲಿಂದನೂ ನಮಗೆ ಆ ಥರದ್ದೊಂದು ಪ್ಲ್ಯಾನ್ಸು ಇಟ್ಕೊಂಡೇ ಬಂದಿದ್ದೀವಿ. ಇವಾಗ ಫಸ್ಟ್ ವೀಕು ಇಲ್ಲಿ ಕವರ್ ಮಾಡಿ, ನಾನು ಆ್ಯಕ್ಚುಲಿ ಮೊನ್ನೆ ಮೈಸೂರಿಗೆ ಹೋಗಿದ್ವಿ.
ಏಯ್
ಮೈಸೂರಲ್ಲಿ ಐನಾಕ್ಸ್ ಸೆಂಟರ್ ಅಂತ ಅನ್ನುವಂಥ ಒಂದು ಸೆಂಟರು, ಮತ್ತು ಗಾಯತ್ರಿ ಥಿಯೇಟರ್ ನನಗೆ ಭಾಳ ಫೇವ್ರೇಟ್ ಥಿಯೇಟರ್ ಅದು. ನನ್ನ ಮೊದಮೊದಲನೇ ಸಿನಿಮಾದಿಂದನೂ ಕೂಡ ಐವತ್ತು ದಿವಸ, ಎಪ್ಪತ್ತೈದು ದಿವಸ, ನೂರು ದಿವಸಗಳನ್ನು ಕಂಡಂಥ ಒಂದು ಚಿತ್ರಮಂದಿರ ಅದು. ಅದೇನೋ ಅದು ಬರೀ ನಮಗೆ ಥಿಯೇಟರ್ ಆಗಿ ಉಳಿದಿಲ್ಲ, ಅದೊಂದು ಎಮೋಷನ್ ಅದು.
ಸಾಂಗ್ ನೋಡ್ದಪ್ಪ ನೀನು? ಏನಪ್ಪಾಜಿ ಸಾಂಗ್ ನೋಡ್ದ?
ಆ ಥಿಯೇಟರ್ಗೆ ಹೋಗುವಂಥದ್ದು.
ಹ್ಮ್.
ಥಿಯೇಟರ್ ಮುಂದೆ ಅಂದರೆ ಶೋ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅದು ಮುಂದೆ ಹೋಗಿ ನಿಂತಾಗ ಎಷ್ಟು ಆ ಪಾರ್ಕಿಂಗ್ ಲಾಟಲ್ಲಿ ಗಾಡಿಗಳನ್ನ ನೋಡ್ಬಿಟ್ಟು ಎಂಥ ಒಂದು ನಿರಾಳತೆ ಒಂದು ಜನ ಖಂಡಿತವಾಗ್ಲೂ ಸಿನಿಮಾಗಳ ಮೇಲೆ ಇಡ್ತಾ ಇರುವಂಥ ಪ್ರೀತಿ ಇದೆ ಗೊತ್ತಾ.
ಏಯ್ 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 ಅರ್ಜುನ
ಖಂಡಿತವಾಗ್ಲೂ ಮುಂಬರುವ ದಿವಸಗಳಲ್ಲಿ ಅವರಿರೋ ಜಾಗಕ್ಕೇನೆ ಹೋಗಿ ಅವರನ್ನ ಭೇಟಿ ಮಾಡುವಂಥ ಯೋಜನೆ ನಮ್ಮಿಂದಾಗಬೇಕು.
ಅಲ್ಲಾಡಿಸ್ಬೇಡ.
ಹ್ಮ್
ಒಂದು ಒಳ್ಳೆ ಶುಭ ಸೂಚನೆ. ಯಾಕೆಂದರೆ ಹೋದ ಹೋದ ವರ್ಷ ಭಾಳ ಸಿನಿಮಾಗಳು ನೆಲ ಕಚ್ಚಿತು. ಪ್ರಾರಂಭದಲ್ಲೇ ಒಂದು ಶುಭ ಸೂಚನೆ ನಿಮ್ಮ ಸಿನಿಮಾಯಿಂದ. ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನನಗೇನಂದ್ರೆ ನಾನಿದ್ದೀನಿ ಈ ಸಿನಿಮಾದಲ್ಲಿ ಅಂತಲ್ಲ, ಈ ಸಿನಿಮಾ ಅಂತ ಅಲ್ಲ, ಯೂಶಲಿ ಒಬ್ಬ ನೋಡುಗನಾಗಿ ಕೂಡ, ಒಬ್ಬ ಚಿತ್ರರಂಗದವನಾಗಿ ಕೂಡ ಆಗು ಹೋಗುಗಳ ವಿಚಾರವಾಗಿ ನಮಗೊಂದು ಒಂದು ಗಮನ ಇದ್ದೇ ಇರುತ್ತೆ. ಈ ಪಿಕ್ಚರ್ ಹೆಂಗಾಯ್ತು, ಆ ಸಿನಿಮಾ ಹೆಂಗಾಯ್ತು, ವರ್ಷನ ಹೆಂಗೆ ಮುಗಿಸ್ತಾ ಇದ್ದೀವಿ, ವರ್ಷನ ಹೆಂಗೆ ಪ್ರಾರಂಭಿಸ್ತಾ ಇದ್ದೀವಿ ಅಂತ ಅನ್ನುವಂಥದ್ದು. ನನಗೆ ನೋಡಿ ಎರಡು ಸಾವಿರದ ಇಪ್ಪತ್ತ ಐದು ಹತ್ತನೇ ತಾರೀಕು ಅದು ಕರೆಕ್ಟಾಗಿ ನಾವು ಆಮೇಲೆ ನಾವು ನಮಗೆ ಗೊತ್ತಿಲ್ಲ ನೋಡಿ ಎಷ್ಟು ಚಂದ ಇದೆ ಅಂದರೆ, ಎಂಥ ಕಾಕತಾಳೀಯ ನೋಡಿ ಅದು. ನಾವು ಏನು ಅಂದ್ಕೊಂಡೇ ಇದ್ದಲ್ಲ. ರಿಲೀಸ್ ಪ್ಲ್ಯಾನ್ ಮಾಡಿ ಒಂದು ಒಂದೂವರೆ ತಿಂಗಳ ಹಿಂದೆ ಪ್ಲ್ಯಾನ್ ಮಾಡಿದ್ವಾ, ಒಂದೂವರೆ ತಿಂಗಳ ಹಿಂದೆನೇ ಆಗಿರೋದು. ಒಂದೂವರೆ ತಿಂಗಳ ಹಿಂದೆ ನಾವು ಪ್ಲ್ಯಾನ್ ಮಾಡಿದಾಗ ನಮಗೆ ಗೊತ್ತಿರಲಿಲ್ಲ ಹತ್ತನೇ ತಾರೀಕು ವೈಕುಂಠ ಏಕಾದಶಿ ಅಂತ. ಎಂಥ ಕೋಇನ್ಸಿಡೆನ್ಸ್ ಅಂತಂದರೆ ವೈಕುಂಠದ ಬಾಗಿಲು ತೆಗೆದಿರುತ್ತಂತೆ. ನನಗೆ ಯಾರೋ ಜುಮ್ಮನಂತೆ ನನಗೆ ಇನ್ನೂ ಕೂಡ, ಏನಪ್ಪ ಎಂಥ ದಿವಸ ಬರ್ತಾ ಇದ್ದೀರಾ ವೈಕುಂಠ ಏಕಾದಶಿ ದಿವಸ ಅಂತ. ನನಗೆ ನಾವು ದೇವರನ್ನ ಹಂಗೆ ಅನ್ಕೊಂಡು ಮಾಡಿದ್ದಲ್ಲ ಅದು. ನಾವು ಒಂದೊಂದೂವರೆ ತಿಂಗಳ ಹಿಂದೆ ನಮ್ಗೆ ಅದು ವೈಕುಂಠ ಏಕಾದಶಿ ಅಂತಲೂ ನಮಗೆ ಗೊತ್ತಿರಲಿಲ್ಲ ಅದು. ನೋಡಿ ಅದು ದೇವರು ಅನುಗ್ರಹ ಎಲ್ಲ. ನಾನು ಎಷ್ಟೋ ಸಲ ಹೇಳ್ತಾ ಇರ್ತೀನಿ ನವನೀತ್ಗೂ ಕೂಡ, ದೇವರು ನಮ್ಮ ಜೊತೆಲಿ ಇದ್ದಾನೆ ರೀ ಅಂತ ಅನ್ನೋದಕ್ಕೆ ವೈಕುಂಠ ಏಕಾದಶಿ ದಿವಸ ಕನ್ನಡ ಚಿತ್ರರಂಗದ ಮೊದಲನೆಯ ವಾರ ಅಂದರೆ ಶುಕ್ರವಾರ ಪ್ರಾರಂಭ ಆಗುತ್ತೆ. ಇವತ್ತು ವೈಕುಂಠದ ಬಾಗಿಲು ತೆಗೆದಿರುತ್ತೋ ಅವತ್ತು ಅವತ್ತು ಅಂತ ಅನ್ನುವಂಥ ಇದು ಭಗವಂತ ನಮ್ಮ ಜೊತೆಲಿದ್ದಾನೆ ಅಂತಂದರೆ ನಮ್ಮ ಇಡೀ ಚಿತ್ರರಂಗದ ಮೇಲೆ ಇದ್ದಾನೆ ಅಂತ ಅನ್ನೋದಕ್ಕೆ ಒಂದು ಒಳ್ಳೆಯ ಸೂಚನೆ ಹತ್ತನೇ ತಾರೀಕು ಭಗವಂತ ಕೊಟ್ಟಿರುವಂಥದ್ದು. ನನಗೇನೋ ಒಂದು ಚಿಕ್ಕ ಇಂಟ್ಯೂಷನ್ನು, ಈ ವರ್ಷ ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಸಕ್ಸಸ್ಫುಲ್ ಸಿನಿಮಾಗಳು ಸಿಗುತ್ತೆ ಅಂತನ್ನುವಂಥದ್ದು ಆಗ್ ಆಗುತ್ತೆ ಅಂತನ್ನುವಂಥ ಒಂದು ಚಿಕ್ಕ ಇಂಟ್ಯೂಷನ್ ನನ್ನ ತಲೆಯಲ್ಲಿ ಯಾವಾಗಲೂ ಅದು ಹೃದಯದಲ್ಲಿ ಬೇರೆ ನನಗೆ ಅನಿಸ್ತಾ ಇರುವಂಥದ್ದು. ಖಂಡಿತವಾಗ್ಲೂ ಅದು ನಿಜ ಆಗಲಿ. ಮುಂಬರುವ ಸಿನಿಮಾಗಳು ಕೂಡ, ಅಂದರೆ ನಾನು ಹೇಳ್ತಾ ಇರೋದು ಲೈನಪ್ಸ್ ಇದೆಯಲ್ಲ ಕನ್ನಡ ಚಿತ್ರರಂಗದ ಲೈನಪ್ಸು ಭಾಳ ಒಳ್ಳೆ ಒಳ್ಳೆ ಲೈನಪ್ಸ್ ಇದೆ. ಮೊನ್ನೆ ಯಾರೋ ತುಂಬ ಒಳ್ಳೆ ಸ್ಟೋರಿ ಮಾಡಿದ್ರು ಈ ನಿಟ್ಟಿನಲ್ಲಿ, ಯಾವ್ಯಾವ ಸಿನಿಮಾಗಳು ನಿರೀಕ್ಷೆ ಇರುವಂಥ ಸಿನಿಮಾಗಳು, ಎಷ್ಟು ಸಿನಿಮಾಗಳು ಬರ್ತಾ ಇದ್ವು. ನಾನು ಆರ್ಡರ್ ನೋಡ್ತಾ ಹೋಗ್ತಾ ಇದ್ದೆ. ನನ್ಗೆ ಅನ್ಕೊಂಡೆ ಅವಾಗ ಕನ್ನಡ ಚಿತ್ರರಂಗದಲ್ಲಿ ಒಂದು ಎಷ್ಟು ಹಿಟ್ ಸಿನಿಮಾಗಳು ಟೂ ತೌಸಂಡ್ ಟ್ವೆಂಟಿ ಫೈವ್ ಆಗುತ್ತೆ ಅಂತ ಅನ್ನುವಂಥದ್ದು. ಅದಾಗಲಿ, ಭಗವಂತ ನಮ್ಮ ಜೊತೆಲಿ ಇದ್ದಾನೆ ಅನ್ನುವ ನಂಬಿಕೆ.
ಈ ಸಿನಿಮಾದಲ್ಲಿ ಎರಡು ಪಾತ್ರ ನಿಭಾಯಿಸಿದ್ದೀರಾ. ಒಂದು ಕಡೆ ಕ್ರಿಶ್ಚಿಯನ್ ಪಾತ್ರ, ಏನು ತುಂಬ ಪ್ರಭಾವ ಬೀರುತ್ತಾ ಅಂತ? ಯಾಕೆ ನಿಮ್ಮ ಡಿ ಪಿಲೂ ಕೂಡ ಯೇಸು ಫೋಟೋಗಳು ನೋಡಿದೆ ಅದಕ್ಕೆ.
ಆ, ನನಗೆ ಅದೊಂದು ಮೊದಲಿಂದನೂ ಕೂಡ ಅವ್ರ ಜೊತೆಯಲ್ಲೇ ಬೆಳೆದಿದ್ದೀನಿ ನಾನು. ಯಾಕಂದರೆ ನನ್ನ ಆ, ಹುಟ್ಟಿನಿಂದನೂ ಕೂಡ ಆ, ದೇವರು ಭಗವಂತ ಯಾವಾಗ್ಲೂ ಕೂಡ ನೀವು ಜಾಸ್ತಿ ನಂದು ನನ್ನ ಇದನ್ನು ತೆಗೆದು ನೋಡಿ, ಆ, ನನ್ನ ಇನ್ಸ್ಟಾಗ್ರಾಮಲ್ಲಿ ತೆಗೆದು ನೋಡಿ ನೀವು, ಆ, ಆ ದೇವಸ್ಥಾನ ಇಲ್ಲಿದು ಬರೀ ಇದನ್ನೇ ಜಾಸ್ತಿ ಇರುತ್ತೆ. ಒಂದು ಚೂರು ದೇವರನ್ನ ಆ, ಜಾಸ್ತಿ ಮೊರೆ ಹೋಗುವಂಥ ಇದು. ಆಮೇಲೆ ನೀವು ಡಬಲ್ ಆ್ಯಕ್ಟಿಂಗ್ ಅಂತ ಹೇಳಿದ್ರಿ, ಅದೇನೋ ಗೊತ್ತಿಲ್ಲ ಗುರುವೆ, ಆ, ಮಾಡಿರೋ ಕಮ್ಮಿ ಪಿಕ್ಚರು ಮುಕ್ಕಾಲು ಭಾಗ ಡಬಲ್ ಆ್ಯಕ್ಟಿಂಗ್. ನಾನು ಮಾಡಿರೋದೇ ಕಮ್ಮಿ ಪಿಕ್ಚರು. ನನಗೆ ನಿಜವಾಗ್ಲೂ ಅದು ನನಗೆ ಅಂತಲೇ ಹಿಂಗೆ ಮಾಡ್ತಾರಾ ಅಥವಾ ಅದು ಕಾಕತಾಳೀಯವಾಗಿ ಬಂದು ಸೇರ್ಕೊಳ್ಳುತ್ತಾ? ನೀವು ನೋಡಿ ಬೇಕಾದ್ರೆ ನಾನು ಮಾಡಿರೋದು ಒಂದು ಕಮ್ಮಿ ಪಿಕ್ಚರಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಡಬಲ್ಲು. ಆ್ಯಕ್ಚುಲಿ ಇದು ಕಮ್ಮಿ, ಇವರೇನೆ ನಾಲ್ಕು ಮಾಡಿಸಿದ್ರು ಹಿಂದೆ ನನಗೆ ವಿಕ್ಟ್ರಿ ಟೂ ಅಲ್ಲಿ. ಆ, ಆ? ಹೌದು, ಅದಕ್ಕೆ ಹೇಳ್ತಾ ಇರೋದು. ಆ್ಯಕ್ಚುಲಿ ನಾಲ್ಕು, ಆ, ಹೌದಾ? ಹಾಂ, ನಾಲ್ಕು ಇವರೇ ಇದ್ದಾರೆ ನೋಡಿ ರೆಕಾರ್ಡು. ಸೊ ನಾಲ್ಕು ನಾಲ್ಕು ಎರಡು ಮೂರು ಇಂಥದ್ದು ನನಗೇನೋ ನನಗೆ ನನಗೆ ಆಸೆನೂ ಕೂಡ ಒಂದಿಷ್ಟು ವಿಭಿನ್ನವಾದಂಥ ಪಾತ್ರಗಳಲ್ಲಿ ಮಾಡಬೇಕು ಅಂತ ಅನ್ನುವಂಥದ್ದು. ಇದು ಸ್ಟಾರ್ಟ್ ಆಗಿದ್ದು ವಿಕ್ಟ್ರಿಯಿಂದ. ಯಾವುದು ವಿಕ್ಟ್ರಿ, ವಿಕ್ಟ್ರಿ ಒನ್, ವಿಕ್ಟ್ರಿ ಒನ್ನಲ್ಲೇ ನೀವು ನೋಡಿ ಎರಡು ಪಾತ್ರ. ಅದಾದ ನಂತರ ರಾಜರಾಜೇಂದ್ರ, ಆಮೇಲೆ ಜೈಲ ಜಯಲಲಿತಾ ಜಯಲಲಿತಾ ನೀವು ಆ, ನೀವು ನೋಡ್ತಾನೆ ಬರ್ತಾ ಇದ್ರು ಕೂಡ ಮುಕ್ಕಾಲು ಭಾಗ ಮುಕ್ಕಾಲು ಭಾಗ ಸಿನಿಮಾ ನಾನು ಡಬಲ್ ಆ್ಯಕ್ಟಿಂಗ್ ಮಾಡಿರುವಂಥದ್ದು. ಅದೇನೋ ಆ ಥರದ್ದು ಡಬಲ್ ಆ್ಯಕ್ಟಿಂಗ್ ಬರ್ತಾ ಇರುತ್ತೆ. ಆ, ನನಗೊಂದಿಷ್ಟು ಆ, ನನ್ನ ಆ, ಮೂಲ ರಂಗಭೂಮಿಯನ್ನು ನಾನು ಈ ಥಿಯೇಟರ್ ಬ್ಯಾಕ್ಡ್ರಾಪಿಂದ ಬಂದಂಥವನು, ನನ್ನ ಮನೆ ಅದು. ಅಲ್ಲಿ ಒಂದಿಷ್ಟು ಪಾತ್ರಗಳು ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಪಾತ್ರಗಳನ್ನ ಮಾಡಿದಂಥವ್ರು. ಇದೆಲ್ಲ ಒಂಚೂರು ನಾನು ಎಕ್ಸ್ಪ್ಲೋರ್ ಮಾಡಬೇಕಲ್ಲ, ದೊಡ್ಡ ಸ್ಕ್ರೀನಲ್ಲೂ ಇಲ್ಲಿ ಈ ಸಿನಿಮಾದಲ್ಲಿ ಎಕ್ಸ್ಪ್ಲೋರ್ ಮಾಡಬೇಕಲ್ಲ ಅಂತ ಅನ್ನೋ ಒಂದು ಆಸೆ ತುಡಿತ. ನೀವು ನಿಜ ಹೇಳಿದ್ರೆ ನಂಬ್ತೀರಾ? ಆ, ನಾನು ಹದಿಮೂರನೇ ವರ್ಷದಲ್ಲಿ ಥಿಯೇಟರ್ನಲ್ಲಿ ಥರ್ಟೀನ್ ಇಯರ್ಸಲ್ಲಿ ನಮ್ಮ ತಾಯಿಯವರಿಗೆ ತಂದೆ ಪಾತ್ರ ಮಾಡಿದ್ರು ನಾನು. ಹೌದು, ಇದು ನ್ಯೂಸ್ ಇದು. <laughs> ಥರ್ಟೀನ್ ಇಯರ್ಸ್ ನನಗೆ ಅವಾಗ ಹದಿಮೂರನೇ ವರ್ಷದಲ್ಲೇ. ಆಮೇಲೆ ನಮ್ಮ ನಾಟಕದಲ್ಲಿ ಲೆಕ್ಚರ್ ಸೀನ್ ಅಂತ ಇರುತ್ತೆ. ಅಂದರೆ ಇನ್ನೊಂದು ಶೋಗಿಂತ ಮುಂಚೆ ಆ, ಇವತ್ತಿನ ದಿವಸದಲ್ಲಿ ಇನ್ನೊಂದು ಪ್ರವೇಶದೊಂದಿಗೆ ಇವತ್ತಿನ ನಾಟಕ ಮುಗೀತಾ ಇದೆ, ಮುಂದೆ ಕೂಡ ಇದೇ ನಾಟಕ ಇರುತ್ತೆ ಅಥವಾ ನಾಟಕ ಚೇಂಜ್ ಮಾಡ್ತೀವಿ, ಇಂಥದ್ದೊಂದು ಅನೌನ್ಸ್ಮೆಂಟ್ಗೆ ನಾವು ಲೆಕ್ಚರ್ ಸೀನ್ ಅಂತೀವಿ. ಅವಾಗ ನಮ್ಮಪ್ಪ ಬಂದು ಜನಕ್ಕೇನೆ ಸುಮ್ಮನೆ ಒಂದು ಒಂದು ಕ್ವಶನ್ ಥರ ಕೇಳ್ಬಿಟ್ಟು, ಒಂದು ನಮ್ಮ ಮಾವ ಅಂದರೆ ನಮ್ಮಪ್ಪ ಅಳಿಯ ನನಗೆ, ನಮ್ಮಪ್ಪ ಅಳಿಯ, ನನ್ನ ಮಗಳು ನಮ್ಮಮ್ಮ, ನಾನು ಅವರಿಬ್ಬರಿಗೂ ಅಪ್ಪ. ಒಂದು ಸೂಪರ್ ಹಿಟ್ ನಾಟಕ ಅದು. ಆ, ಅವಾಗ ಬಂದು ನನ್ನ ಕರೆದ್ಬಿಟ್ಟು ನ್ಯಾ- ಜನಕ್ಕೆ ಇವನು ಯಾರು ಗೊತ್ತಾ, ಇವನು ನಮ್ಮ ಮಾವನ್ ಥರ ನೀವು ಆ್ಯಕ್ಟ್ ಮಾಡಿದಾನಲ್ಲ ಅಂತ ಅಂದ್ಬಿಟ್ಟು ಒಂದೊಂದೇ ಮೀಸೆ ಗೀಸೆ ಎಲ್ಲ ತೆಗೆಯೋರು. ಮೀಸೆ ಒಂದೊಂದ್ಸಲ ಮೀಸೆ ತೆಗೆಯೋದು, ಇದನ್ನ ತೆಗೆಯೋದು, ಮೇಕಪ್ ಎಲ್ಲ ತೆಗೆದ್ಬಿಟ್ಟು ಇವನು ನನ್ನ ಮಗ ರೀ ಅಂತ ಹೇಳೋರು.
ಸೊ ಅಲ್ಲಿಂದನೂ ಕೂಡ ವಿಭಿನ್ನ ಥರದ ಗೆಟಪ್ಗಳನ್ನು, ವಿಭಿನ್ನ ವಿಭಿನ್ನವಾದಂಥ ಪಾತ್ರಗಳನ್ನು ಮಾಡಿದಂಥದ್ದು ಆ ಹಂಬಲ ನನಗಿದೆ. ಅದಕ್ಕೆ ಕಾಕತಾಳೀಯವೋ ಅಥವಾ ನನ್ನ ಅದೃಷ್ಟವೋ ಏನೋ ಗೊತ್ತಿಲ್ಲ, ಸಿನಿಮಾದಲ್ಲೂ ಕೂಡ ಡಬಲ್ ಆ್ಯಕ್ಟಿಂಗ್ಗಳು ಅದು ಇದು ಬರ್ತಾ ಇರೋವಂಥದ್ದು. ಈ ಥರ ನೀವು ಹೇಳಿದ್ರಲ್ಲ, ಒಂದಿಷ್ಟು ಇನ್ನೂ ನನ್ನ ಬತ್ತಳಿಕೆಯಲ್ಲಿ ಒಂದಿಷ್ಟು ಆಸೆ ಇದೆ. ಈ ಥರದ ಸಿನಿಮಾಗಳು ಸಕ್ಸಸ್ ಆದಾಗ ಮಾತ್ರ ಆ ಆಸೆ ಮತ್ತೆ ಅದು ನೆರವೇರೋದಕ್ಕೆ ಅನುಕೂಲವಾಗುತ್ತೆ. ಇವತ್ತು ದೇವರು ನಮ್ಮ ಜೊತೆಲಿ ಇದ್ದಾನೆ ಅನ್ನೋದಕ್ಕೆ ಈ ಥರದ್ದು ಮಾಡಿದ ಪ್ರಯತ್ನಗಳು, ಪ್ರಯೋಗಗಳು, ಪ್ರಯತ್ನ ಅನ್ನೋದಕ್ಕಿಂತ ಪ್ರಯೋಗ ಅನ್ಬೇಕು ಆ್ಯಕ್ಚುಲಿ, ನಿಜ ಇದು. ಈ ಥರದ ಪ್ರಯೋಗಗಳು ಗೆದ್ದಾಗ ಶರಣ್ ಒಂದಿಷ್ಟು ನನ್ನ ಬಾಕ್ಸನ್ನು ಬಿಟ್ಟು ಹೊರಗಡೆ ಹೋಗಿ ರಿಸ್ಕ್ ತಗೊಳ್ಳೋಕ್ಕೆ ನಾನು ರೆಡಿ ಇದ್ದೀನಿ. ಅದನ್ನು ನಾನು ಯಾವುದೇ ನನ್ನ ಹಿಂದಿನ ಸಿನಿಮಾಗಳಲ್ಲಾಗಿರ್ಬೋದು, ಈ ಸಿನಿಮಾಗಳಲ್ಲಾಗಿರ್ಬೋದು, ನಾನು ಯಾವತ್ತೂ ಬೇಕಾದ್ರೆ ನೋಡಿ ನಾನು ಸೇಫಾಗಿ ಆಟ ಆಡಲ್ಲ. ಪಾಪ ನನಗೇನಾದ್ರು ನಂದೊಂದು ಜಾನರ್ ಹಿಂಗಿದೆ, ಹಿಂಗೆ ಈ ಥರ ಕಾಮಿಡಿ ಸಾಂಗು ಹಂಗೆ ನಾನು ಆ್ಯಕ್ಚುಲಿ ಹಂಗೆ ಮಾಡಿಲ್ಲ. ಕತೆ ಏನು ಕೇಳುತ್ತೆ ಹಾಗೇನೆ ಹೋಗಿದ್ದಿರೋವಂಥದ್ದು ನಾನು. ಈ ಥರದ್ದು ಪ್ರಯತ್ನ ಪ್ರಯೋಗ ಇರುವಂಥ ಸಿನಿಮಾಗಳು ಗೆದ್ದಾಗ ಶರಣ್ ಒಬ್ಬ ಕಲಾವಿದನಾಗಿ ಇನ್ನೊಂದಿಷ್ಟು ಪಾತ್ರ ಮಾಡುವಂಥ ಶಕ್ತಿ ಸಿಗುತ್ತೆ ಸರ್. ಅದು ಸಿಗುವಂಥದ್ದೆಲ್ಲ ಕಾಣಿಸ್ತಾ ಇದೆ ನನಗೆ.
ಸರ್, ಕೀರ್ತಿ ಅಶ್ವವೇಗ ನ್ಯೂಸ್ ಸರ್ ಇಲ್ಲಿ.
ಹಾಂ ಹೇಳಿಲ್ಲ.
ಸರ್, ಜನ ನಿಮ್ಮನ್ನ ಹಾರರ್ ಜಾನರ್ ಅಲ್ಲಿ ನೋಡಕ್ ಇಷ್ಟಪಡ್ತಾರೆ ಅಂತ ಅನ್ಸತ್ತಾ?
ಹಾಂ
ಯಾಕಂದ್ರೆ ಅವತಾರ ಪುರುಷನು ಹಿಟ್ ಆಯ್ತು, ಇವಾಗ ಚೂ ಛೂಮಂತರ್ ಕೂಡ ಸಕ್ಸಸ್ ಕಾಣ್ತಾ ಇದೆ. ಸೊ ಇದಕ್ಕೆ ನನ್ನ ಕ್ವಶನ್.
ಏನಿಲ್ಲ, ಏನು ಗೊತ್ತಾ, ಹಾರರ್ ಜಾನರ್ ಅಂತಾನೆ ಅದನ್ನು ಸಪ್ರೇಟ್ ಮಾಡುವಂಥದ್ದಲ್ಲ, ವಿಭಿನ್ನವಾದಂಥ ಸಿನಿಮಾ. ಈಗ ಒಬ್ಬ ನೋಡುಗನಾಗಿ ನನಗೇನೆ ಒಂದು ತಿಂಗಳಲ್ಲಿ ಸೀರಿಯಸ್ ಆಗಿ ಹಾರರ್ ಪಿಕ್ಚರ್ ನೋಡೋದಕ್ಕೂ ಕಷ್ಟವಾಗ್ಬೋದು. ಒಂದ್ಸಲ ಕಾಮಿಡಿ ಕೇಳ್ತಿದ್ದೆ, ಇನ್ನೊಂದ್ಸಲ ಯಾವುದೋ ಒಂದು ಆ್ಯಕ್ಷನ್ ಪಿಕ್ಚರ್ ನೋಡೋಣ ಅನ್ಸುತ್ತೆ, ಇನ್ನೊಂದೇನೋ ಹಾರರ್ ನೋಡೋಣ ಅಂತ ಅನ್ಸುತ್ತೆ. ಇಲ್ಲಿ ಒಬ್ಬ ನೋಡುಗನಾಗೇನೆ ನನಗೆ ವಿಭಿನ್ನವಾದಂಥ ಸಿನಿಮಾಗಳನ್ನ ನೋಡಬೇಕು ಅಂತ ಅನ್ನಿಸ್ದಾಗ ನಾನು ಮಾಡೋ ನಾವು ಹಂಗೆ ಅದೇ ಥರನೇ ಇರ್ಬೇಕಲ್ವಾ ಅಂತ ಅನ್ನುವಂಥದ್ದು ಒಂದು ಚಿಕ್ಕ ನಾನು ಮಾತು ನಾನು ಸುಮಾರು ಸಲ ಹೇಳ್ತಿರ್ತೇನೆ ರೀ, ನಾನು ನೋಡ್ ನೋಡುಗನಾಗೇನೆ ಬೇರೆ ಬೇರೆ ಥರದ ಪಿಕ್ಚರ್ ನೋಡಬೇಕು ಅಂತ ಅನ್ಸುತ್ತಲ್ವ, ತಾನೇ ಒಂದೇ ಥರದ ಹೆಂಗೆ ಅದು ಆ್ಯಕ್ಚುಲಿ ಏನು ಅಂತಂತಂದ್ರೆ ಇತ್ತೀಚಿನ ದಿವಸಗಳಲ್ಲಿ ಆಡಿಯನ್ಸನ್ನು ಕೂಡ ಒಂದಿಷ್ಟು ವಿಭಿನ್ನವಾದಂಥ ಸಿನಿಮಾಗಳನ್ನ ಕೈ ಹಿಡಿತಾ ಇದ್ದಾನೆ ಗೊತ್ತಾ. ಅದು ಶರಣ್ ಒಳಗಡೆ ಇರೋ ಒಬ್ಬ ಕಲಾವಿದನಿಗೆ ಎಂಥ ದೊಡ್ಡ ಶಕ್ತಿ, ಎಂಥ ದೊಡ್ಡ ಆಶೀರ್ವಾದ ಅಂತಂತಂದ್ರೆ, ನಾವು ಆ್ಯಕ್ಚುಲಿ ಫಸ್ಟ್ ಕೈಗೆತ್ಕೊಂಡಿದ್ದು ಅವತಾರ ಪುರುಷ. ಅವತಾರ ಪುರುಷದಲ್ಲೇನೆ ನಾವು ಚೆನ್ನಾಗಿ ಒಂದು ಕ್ಲಾರಿಟಿ ಇತ್ತು ನಮ್ಮ ತಲೆಯಲ್ಲಿ. ನಾವು ಒಂದು ಚೂರು ನಮ್ಮ ಬಾಕ್ಸನ್ನ ಬಿಟ್ಟು ಹೊರಗಡೆ ಹೋಗಿ ಒಂದು ಚಿಕ್ಕ ರಿಸ್ಕಿನ ಆಟ ಆಡ್ತಾ ಇದ್ದೀವಿ ಅಂತ. ಸೊ ಅಲ್ಲಿ ಜನ ನಮ್ಮ ಜೊತೆಲಿ ಇದ್ದಿದ್ದು. ಎರಡನೇದು ಅತೀ ದೊಡ್ಡ ಅತೀ ದೊಡ್ಡ ನನ್ನ ವೃತ್ತಿ ಜೀವನದಲ್ಲೇನೆ ಒಂದು ಇಂಥ ಪ್ರಯತ್ನಗಳಿಗೆ, ಪ್ರಯೋಗಗಳಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂದ್ರೆ ಅದು ಗುರು ಶಿಷ್ಯರು. ಗುರು ಶಿಷ್ಯರು ಮಾಡ್ಬೇಕಾದ್ರೇನೆ ನಾನು ಅರ್ಧಕ್ಕರ್ಧ, ಅಂದ್ರೆ ನಾನು ಹೇಳ್ತಾ ಇರೋದು ಶರಣ್ ತನ ಇದೆಯಲ್ಲ ಸ್ಟೈಲು, ಅದನ್ನ ಕರೆಕ್ಟಾಗಿ ಅರ್ಧಕ್ಕರ್ಧ ಕಟ್ ಮಾಡಿದ್ದೆ. ನಮಗೆ ಇದ್ದಿದ್ದು ಹೆಂಗೆ ಅಂತಂದ್ರೆ ಗುಡು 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 ಅಂತಿತ್ತು. ಒಂದು ಕಲಾವಿದನಾಗಿ, ಇನ್ನೊಂದು ನಿರ್ಮಾಪಕನಾಗಿ.
ಆ ಸಿನಿಮಾಗೆ ನಾನು ನಾವೇ ನಿರ್ಮಾಣ ಅಲ್ವಾ, ಎರಡೂ ಥರದಲ್ಲಿ ಗುಡುಗುಡು ಒಂಥರ ಕಲಾವಿದನಾಗಿ ಅಂದ್ರೆ ಬಾಗಿಲು ಕ್ಲೋಸ್ ಆಗ್ಬಿಡುತ್ತಲ್ವಮ್ಮ. ಮುಂದೆ ನನಗೆ ಅವರು ಇಲ್ಲ ಇದೇ ಥರದೇ ಪಾತ್ರಗಳು ಅಂತ ನಿಜ ಹೇಳ್ತೀನಿ ಕೇಳಿ, ಗುರು ಶಿಷ್ಯರು ಚಂದ ಆಗಿದ್ದಕ್ಕೆ ತಾನೆ ಚೂಮಂತರ್ ಅನ್ನುವಂಥ ಒಂದು ಪ್ಲಾಟ್ ನನಗೆ ಸಿಕ್ಕಿದ್ದಂಥದ್ದು. ಸೊ ಹಾರರ್ ಇವಾಗ ಹೇಳ್ತೀನಿ ನಿಮ್ಮ ಕ್ವಶನ್, ಹಾರರ್ ಭಕ್ತ ನಾನು, ಹಾರರ್ ಸಿನಿಮಾ ಭಕ್ತ, ಹಾರರ್ ಸಿನಿಮಾ ಫ್ಯಾನ್ ನಾನು. ಎಲ್ಲರಿಗೂ ಹೇಳ್ತಾ ಇರ್ತೀನಿ, ದಿವ್ಸಕ್ಕೆ ಮೂರು ಮೂರು ಪಿಕ್ಚರ್ ಬೇಕಾದ್ರೆ ನೋಡ್ತೀನಿ ನಾನು. ಸೊ ಅಂಥದ್ರಲ್ಲಿ ನನಗೆ ಇಷ್ಟವಾಗಿರೋ ಜಾನರಲ್ಲಿ ಪಾತ್ರ ಮಾಡುವಂಥದ್ದು ಒಂದು ಅವಕಾಶ ಸಿಗುತ್ತಲ್ಲ, ಇದು ಎಷ್ಟು ಎಂಥ ಎಂಥ ಪುಣ್ಯ ನಮಗೆ ಒಬ್ಬ ಕಲಾವಿದನಿಗೆ. ಸೊ ಹಾಗಾಗಿ ಇವತ್ತೇನು ಬ್ರ್ಯಾಂಡ್ ಅಂತ ಅಂತದಲ್ಲ, ಹಾರರ್ ಸಿನಿಮಾನ ಇಷ್ಟಪಡ್ತಾ ಇದ್ದಾರೆ ಅಂತ ಅನ್ನೋದಾದ್ರೆ ನೋಡಿ, ಅಂತ ಒಳ್ಳೆ ಮಾಂತ್ರಿಕ ಇವತ್ತು ನಮಗೆ ಸಿಕ್ಕಿದ್ದಾರೆ. ಹಾರರ್ ಸಿನಿಮಾನ ಚಂದ ಜನಕ್ಕೆ ತಲುಪಿಸುವಂಥ ಒಂದು ಸೂಪರ್ ಡೈರೆಕ್ಟರ್ ನಮಗೆ ಸಿಕ್ಕಿರುವಂಥದ್ದು. ಈಗ ಅವ್ರು ಬೇರೆ ಇನ್ನೊಂದು ಸಿನಿಮಾನ ಅಧಿಕೃತವಾಗಿ ಬೇರೆ ನಾವು ಅದೇ ಹಂಗೇನೋ ಮಾಡೋಣ ಹಿಂಗೇನೋ ಮಾಡೋಣ ಅಂತಂದ್ರೆ ಬಿಟ್ಟೇ ಬಿಟ್ರು ಅವರು. ಸೊ ಅವ್ರ ಜೊತೆಲಿ ಇದೊಂದಲ್ಲ ಇನ್ನೆರಡಲ್ಲ, ಅವ್ರ ಜೊತೆಲಿ ಒಂದು ನೂರು ಸಿನಿಮಾ ಮಾಡಿದ್ರು ಕೂಡ ನಮಗೆ ಸಾಕು ಅಂತ ಅನ್ಸೋದಿಲ್ಲ, ಅಷ್ಟು ಒಳ್ಳೆ ನಿರ್ದೇಶಕರು.
Thank you sir.
Thank you so much sir.
ಎಲ್ಲ Actually producer ಅವ್ರು ಸಾಥ್ ಕೊಟ್ಟಿದ್ದಕ್ಕೆ ಇವತ್ತು. Thank you.
Thank you, thank you.
ಮತ್ತೆ ಇನ್ನೊಂದು, ಆ, ನಮ್ಮ ಚಿತ್ರದ ಕ್ಯಾರೆಕ್ಟರ್ ಡೈನಮೋ ಅನ್ನೋ ಒಂದು ಕ್ಯಾರೆಕ್ಟರ್ನ ಎಷ್ಟು ರೀಚ್ ಆಗಿದೆ ಅಂತಂದ್ರೆ, ಒಬ್ಬ ಅಕ್ಷಯ್ ಅನ್ನೋ ಒಬ್ಬ ಆರ್ಟಿಸ್ಟ್, ಅವ್ರು ಯಾರು ಅಂತ ನಮಗ್ ಗೊತ್ತಿಲ್ಲ, ಅವ್ರಿಗೆ ನಾವ್ ಯಾರು ಅಂತ ಗೊತ್ತಿಲ್ಲ. ಒಂದು ಸಿನಿಮಾನ ನೋಡ್ಕೊಂಡು ಒಂದು ಕ್ಯಾರೆಕ್ಟರ್ನ ಚಿತ್ರ ಬಿಡಿಸಿ ಅದನ್ನ ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಕಳ್ಸಿದ್ರು. ನಾನು ಪಾಪ ಅವ್ರನ್ನ ಕರೆದೆ, ನೀವು ಅದನ್ನ ಇದನ್ನ ಆ, ಶರಣ್ ಸರ್ಗೆ ಪ್ರೆಸೆಂಟ್ ಮಾಡ್ಬೇಕು ಅಂತ. ಓಪನ್ ಮಾಡಿ ಅದನ್ನ, ಓಪನ್ ಮಾಡಿ. ಒಬ್ಬ ಮೈಸೂರಿಂದ ಇಲ್ಲಿಗೆ ಬಂದಿದ್ದಾರೆ ಆಕ್ಚುಲಿ. Thanks Akshay ಅವರೇ. ನಮ್ರತ ಮೇಡಮ್, ಇಷ್ಟೊತ್ತಂಗೆ ಕೂತಿದ್ರಿ ಪಾಪ, ನಿಮ್ಗೆ thank you so much ಬಂದಿದ್ದಕ್ಕೆ. ಎಲ್ಲರಿಗೂ ತುಂಬಾ thanks, ಎಲ್ಲ ಮೀಡಿಯಾದವ್ರಿಗೂ ತುಂಬಾ thanks. Okay, Darshini.